ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆ ಹೊಲ್ದತ್ರದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಇವಾಗ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ, ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ. ಇವತ್ತು ಶನಿವಾರ ಅಲ್ಲ, ರಕ್ಷಿನ ಸ್ಕೂಲಿಗೆ ಕಳಿಸೋ ಬ್ಯುಸಿಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ನಾನು ಅವಾಗ ತುಂಬ ಹಿಂದೆ ಅನಿಸುತ್ತೆ, ಹಿಂದಿನ ವೀಡಿಯೋದಲ್ಲಿ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಬಟರ್ ಫ್ರೂಟ್ ಇವಾಗ ಹೂವು ಆಗಿದೆ, ನೋಡೋಣ ಕಾಯಿ ಬಿಡುತ್ತೋ ಏನೋ ಅಂತ ಹೇಳ್ಬಿಟ್ಟು. ಅದು ಇವಾಗ ಕಾಯಾಗಿದೆ, ತುಂಬ ಖುಷಿ ಆಯಿತು. ಇಲ್ಲಿ ನೋಡಿ, ಗೊಬ್ಬರ ಬೇಕೇನ್ರಿ? ಡ್ರ್ಯಾಗನ್ ಗೊಬ್ಬರ ಹಾಕ್ತಾಯಿದ್ದಾರೆ ನಮ್ಮ ಮನೆಯವರು. ಅಷ್ಟು ದಪ್ಪ ಆಗಿದೆ ಅದು. ಎಷ್ಟೇ ಬಿಡಲಿ, ಆ ಗಿಡ ಹಾಕಿ ನಮ್ಮದು 2 ವರ್ಷ ಆಗಿದೆ. ಇವಾಗ ಅದು ಕಾಯಿ ಬಿಡ್ತಲ್ವ, ತುಂಬ ಖುಷಿ ಆಯಿತು ಅದನ್ನು ನೋಡಿ. ನಾವೇನೋ ಬೆಳೆದಿರುವಂಥ ಬೆಳೆ, ನಾವು ಹಾಕಿರುವಂಥದ್ದು ಗಿಡಗಳು ಅಪರೂಪಕ್ಕೆ ಅದು ಯಾವಾಗಲೂ ಬಿಡುತ್ತೆ ಅಂತ ಗೊತ್ತು, ಆದರೂ ಒಂದು ಹಣ್ಣು ಕಾಯಿ ಬಿಟ್ಟಾಗ ತುಂಬ ಖುಷಿ ಆಗುತ್ತಲ್ವ. ನಮ್ಮ ಮನೆಯವ್ರು ಗೊಬ್ಬರ ಹಾಕ್ತಾಯಿದ್ದಾರೆ, ನಾನು ಅವ್ರಿಗೆ ಗೊಬ್ಬರ ಎಲ್ಲ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ತುಂಬ ಖುಷಿ ಆಯ್ತು ಅದನ್ನು ನೋಡಿ. ಇವಾಗ ಮಳೆ ಹುಯ್ದಿದೆಯಲ್ವ, ಇವಾಗ ಒಂದು ಸ್ವಲ್ಪ ದಪ್ಪ ಆಗ್ತಾಯಿದೆ. ಅದೊಂದು ಮೂರೇನೋ ಕಚ್ಚಿತ್ತು, ಆದರೆ ಇವಾಗ ಒಂದೇ ಒಂದು ಮಾತ್ರ ಹಣ್ಣಾಗಿದೆ. ನೋಡೋಣ. ಗೊಬ್ಬರ ಹಾಕಿದ್ದಾಯಿತು, ಇವಾಗ ಮನೆ ಹತ್ರ ಹೋಗ್ತಾಯಿದ್ದೀವಿ. ಒಂದೇ ಒಂದು ಡ್ರ್ಯಾಗನ್ ಫ್ರೂಟ್ ಬಿಟ್ಟಿದೆ. ಇದು ವಾತಾವರಣದ ವೇರಿಯೇಷನ್ಗೂ ಏನೋ ಗೊತ್ತಿಲ್ಲ, ಸ್ವಲ್ಪ ಈ ರೀತಿ ಕಣ್ಣು ನೋಡಿ ಕೊಳ್ತಂಗಾಗಿದೆ. ಆ ರೀತಿ ಆದಾಗ ಒಳಗಡೆನೂ ಕೊಳ್ತಾಗಿರುತ್ತೆ. ಬಿಸಿಲು ಜಾಸ್ತಿ ಅಲ್ವ ಈ ಸರಿ, ಅದ್ರದ್ದು ಪ್ರಾಬ್ಲಮ್ಮ ಏನು ಅಂತ ಗೊತ್ತಿಲ್ಲ. ಹಣ್ಣು ಯಾಕೋ ಸರಿಯಾಗಿ ಬರ್ತಾಯಿಲ್ಲ. ಹೋದ ಸರಿನೂ ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಬಿಟ್ರೂ ಹೋದ ಸರಿ ತುಂಬ ಚೆನ್ನಾಗಿತ್ತು ಹಣ್ಣು. ಈ ಸರಿ ಯಾಕೋ ಅಷ್ಟೊಂದು ಚೆನ್ನಾಗಿಲ್ಲ, ನೋಡೋಣ. ಇನ್ನು ಇವಾಗ ಮಳೆ ಸ್ಟಾರ್ಟ್ ಆಗಿದೆಯಲ್ವ, ಇನ್ಮೇಲೆ ಏನಾದರೂ ಚೆನ್ನಾಗಿ ಬರುತ್ತೋ ಏನೋ ನೋಡಬೇಕು. ಇನ್ಮೇಲೆ ಹೂವಾಗಿರೋದೆಲ್ಲ ಕಾಯಿ ಬಿಡುತ್ತಲ್ಲ, ಆವಾಗ ನೋಡಬೇಕು. ಕೆಳಗಡೆ ಬಂದು ಹಸುಗಳು ಮೇಯಕ್ಕೆ ಬಿಟ್ಟಿದ್ದು ನಾನು ಇಟ್ಕೊಂಬಂದು ಕಟ್ಟಾಕ್ತೆ. ನಮ್ಮ ಮನೆಯವ್ರು ಅದು ಕುಲ್ಕುಯ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಸ್ವಲ್ಪ ಮಾಗಡಿಗೆ ಹೋಗೋದಿದೆ, ಮತ್ತು ನರ್ಸರಿ ಹತ್ರ ಹೋಗಬೇಕು ಅಂತ ಅಂದ್ಕೊಂಡಿದ್ದಾರೆ. ನೋಡೋಣ ಆಗುತ್ತಾ ಏನೋ ಗೊತ್ತಿಲ್ಲ. ನಾವು ಪ್ರತಿ ಸರಿ ಗಿಡಗಳು ತರಬೇಕಾದ್ರೆ ನಮ್ಮ ಮನೆಯವ್ರೇನು ಈ ಥರ ಚಿಕ್ಕ ಪುಟ್ಟ ನರ್ಸರಿಗೆ ಹೋಗ್ತಿರ್ಲಿಲ್ಲ, ಬೇರೆ ಕಡೆ ಹೋಗಿ ನೋಡಿ ತೊಗೊಂಬರ್ತಿದ್ರು. ಒಂದು ಬಟರ್ ಫ್ರೂಟ್ ಆಗಿರ್ಬೋದು, ಮತ್ತು ಡ್ರ್ಯಾಗನ್ಗಂತೂ ತುಂಬ ಕಡೆ ಓಡಾಡಿದ್ದಾರೆ. ಸಿಕ್ಕಾಪಟ್ಟೆ ಓಡಾಡಿ ಅಲ್ಲೆಲ್ಲ ಅದು ಯಾವ ರೀತಿ ಇದೆ ಪ್ರೊಸೀಜರು ಅಂತ ಎಲ್ಲ ನೋಡಿ ಆಮೇಲೆ ಸರ್ಚ್ ಮಾಡಿ ತೊಗೊಂಬಂದು ಹಾಕಿರೋದು. ಇವಾಗ ಇಲ್ಲೇ ಎಲ್ಲೋ ನಿಯರಲ್ಲೇ ಬಟರ್ ಫ್ರೂಟ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡೋಣ, ಆದರೆ ಅಲ್ಲಿ ಹೋಗಿ ಒಂದ್ಸರಿ ಬರೋಣ ನರ್ಸರಿಗೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅಂದವೇ ಹೆಂಗೆ ರಕ್ಷಿನ ಕರ್ಕೊಂಬರ್ಬೇಕಲ್ವ, ಅದಕ್ಕೆ ಹಾಗೆ ಹೋಗಿ ನೋಡಿಕೊಂಡು ಬರೋದು ಅಂತ. ಇನ್ನೊಂದು ಸ್ವಲ್ಪ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀವಿ ಬಟರ್ ಫ್ರೂಟು, ಹಾಗಾಗಿ ನೋಡೋಣ ಏನಾಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆ ಹುಲ್ ಕುಯ್ಕೊಂಬರ್ತೀನಿ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಬಂದಮೇಲೆ ಹೋಗಬೇಕು.
ನಮ್ಮ ಹಸು ಆ ನೋಡಿ, ಈ ಹಸುಗೆ ಹಾಕಿರೋ ಹುಲ್ಲನ್ನ ಬಿಟ್ಬಿಟ್ಟು ಆ ಹಸು ಈ ಹಸು ಹುಲ್ಲು ಎತ್ಕೊಳ್ಳೋದಕ್ಕೆ, ಈ ಹಸು ಆ ಹಸು ಹುಲ್ಲು ಎತ್ಕೊಳ್ಳೋದಕ್ಕೆ. ಮನುಷ್ಯರಿಗಿಂತ ಪ್ರಾಣಿಗಳಿಗೂ ಜಾಸ್ತಿ ಬುದ್ಧಿ ಅನಿಸುತ್ತೆ ಇವಾಗ. ಅದ್ರದ್ದು ಅದು ಹುಲ್ಲು ತಿಂತಾ ಇಲ್ಲ, ಅದು ನನ್ನ ಹುಲ್ಲು ಮೇಯ್ಕೊಬಿಡ್ತದೆ ಅಂತ, ಅದಕ್ಕೆ ಅದು ನಂದು ಹುಲ್ಲು ಮೇಯ್ದು ಬಿಡ್ತದೆ ಅಂತ, ಅದಕ್ಕೆ ಎಷ್ಟೊಂದು ಬುದ್ಧಿ ನೋಡಿ. ಅದಕ್ಕೆ ಒಂದು ಸ್ವಲ್ಪ ನರ್ಸರಿಗೆ ಹೋಗಿ ಸರ್ಚ್ ಮಾಡಿಕೊಂಡು ಬರಬೇಕು. ಹೊಲ್ದತ್ರ ತಣ್ಣಗಾಗುತ್ತೆ ಅಂದರೆ ಎಲ್ಲೂ ಕೆಲಸ ಮಾಡ್ತಾಯಿದ್ರೆ ತುಂಬಾ ಸೆಕೆ, ಎಲ್ಲೂ ಇರೋಕ್ಕಾಗಲ್ಲ ಇವಾಗಂತೂ. ಅದಕ್ಕೆ ಮಧ್ಯಾಹ್ನ ಮೇಲೆ ಹುಲ್ ಕುಯ್ಯೋದಾದರೆ ಮಳೆ ಬಂದುಬಿಡುತ್ತೆ, ಹಾಗಾಗಿ ಇವಾಗಲೇ ಹುಲ್ ಕುಯ್ದ್ಬಿಟ್ಟು ಹೋಗೋಣ ಹಾಕ್ಬಿಟ್ಟು ಅಂತ ಹೇಳಿದ್ರು. ಅದಕ್ಕೆ ಹುಲ್ ಕುಯ್ಕೊಂಬರೋದಕ್ಕೆ ಹೋಗಿದ್ದಾರೆ. ರಕ್ಷಿಗೆ ಬೇರೆ ಟೈಮ್ ಆಗಿಬಿಡುತ್ತೆ, ಅವ್ನು ಕರ್ಕೊಂಬರೋದಕ್ಕೆ ಹೋಗಬೇಕು. ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ. ಹುಲ್ ಕುಯ್ದ್ಬಿಟ್ಟು ಮನೆಗೆ ಹೋಗ್ಬೇಕಿವಾಗ. ನಾನು ಗಡ್ಬಿಡಿಲಿ ಅಡುಗೆ ಮಾಡಬೇಕು ಅಂತ ಮನೆಗೆ ಬಂದ ಅಷ್ಟರಲ್ಲಿ ನಮ್ಮ ಅತ್ತೆನೇ ಹುಳಿ ಸಾಂಬಾರನ್ನ ಮಾಡಿಟ್ಟಿದ್ರು. ಬರೀ ನಾನು ರೈಸ್ ಮಾತ್ರ ಮಾಡಿದೆ ಅಷ್ಟೇನೇನೆ. ನಾವು ನರ್ಸರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ವ, ರಕ್ಷಿಗೂ ಟೈಮ್ ಆಗಿಬಿಟ್ಟಿತ್ತು, ಮತ್ತು ಅಲ್ಲೋಗಿ ನಾವು ರಿಟರ್ನ್ ಬರೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡೆ. ಹೆಂಗೋ ಅವ್ರು ಸಾಂಬಾರು ಮಾಡಿದ್ದು ತುಂಬ ಎಲ್ಪ್ ಆಯಿತು ನನಗೆ ಅಂತಲೇ ಹೇಳ್ಬೋದು. ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಆದರೆ ತುಂಬ ಅಪರೂಪ ಅಡುಗೆ ಮಾಡೋದು ಅಷ್ಟೇನೇನೆ. ನಾವೇನು ಊಟ ಏನು ಮಾಡಲಿಲ್ಲ, ಬಂದು ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ರಕ್ಷಿಗೆ ಟೈಮ್ ಆಗಿಬಿಡುತ್ತೆ, ಸ್ಕೂಲ್ ಆಲ್ರೆಡಿ ಬಿಟ್ಬಿಟ್ಟಿತ್ತು, ಹಾಗಾಗಿ ಬೇಗ ಬೇಗ ಗಡ್ಬಿಡಿಲಿ ಹೋಗ್ತಾ ಇದ್ದೀವಿ. ರಕ್ಷಿ ಹಂಗೂ ಇಷ್ಟೊಂದು ಟೈಮ್ ಆದಮೇಲೆ ಬಂದಿದ್ದೀರಲ್ಲಮ್ಮ ಅಂತ ಕೇಳ್ತಾ ಇದ್ದ. ಯಾವ ಕಾಲೇಜ್ ರೀ? ಅಲ್ಲೇ ಝೂಮ್ ಹಾಕೊಂಡ್ಬಿಟ್ಟವ್ರು ಸಾಯಪ್ರು. ಸೈಕಲ್ ಇನ್ನೇ ರಿಪೇರಿ ಕೊಟ್ಟಿಲ್ಲ, ಬಂದ್ಬಿಟ್ಟು ತಂದ್ಕೊಡನ್ ಬಾ. ಸೈಕಲ್ ರಿಪೇರಿಗೆ ತಾನೆ ಕೊಟ್ರಾಯ್ತು. ನರ್ಸರಿ ಹತ್ರ ಬಂದ್ವಿ. ನಾವು ಬೇರೆ ಕಡೆ ಗಿಡ ತರ್ತಿದ್ದಿದ್ದು, ಆದರೆ ಇಲ್ಲಿ ಯಾರೋ ತೊಗೊಂಡಿರೋರು ನಮ್ಮ ರಿಲೇಷನ್ ಹೇಳಿದ್ರು ಇಲ್ಲಿ ಗಿಡಗಳು ಚೆನ್ನಾಗಿರುತ್ತೆ ಹೋಗಿ ಅಂತ. ಹಾಗಾಗಿ ಇಲ್ಲಿ ಬಂದಿದ್ದೀವಿ, ನೋಡೋಣ ಯಾವ್ಯಾವ ವೆರೈಟೀಸ್ ಗಿಡ ಇದೆ ಅಂತ ಹೇಳ್ಬಿಟ್ಟು. ಮೇಕೆ ಮೇಕೆ ಸಾಕಿದ್ದಾರೆ, ಚೆನ್ನಾಗಿದೆ ನರ್ಸರಿ. ಎಷ್ಟೊಂದು ವೆರೈಟೀಸ್ ಆಫ್ ಗಿಡ ಇದೆ, ನೋಡ್ಬೇಕು ಇವಾಗ. ಎಲ್ಲ ಥರ ಗಿಡ ಇದೆ.
ಏನಮ್ಮ?
ಫೋನ್ ಮಾಡ್ತೀನಿ, ಅವ್ರೆಲ್ಲರೂ ನೋಡ್ತೀನಿ.
ಏನ್ ನೋಡ್ತೀಯಾ? ಎಳಗ ಇಲ್ಲೇ ಕಾಣಿಸ್ತದ ಬಾರಮ್ಮ. ನಾವು ನೋಡಕ್ ಬಂದಿರೋದು ರಕ್ಷಿ ಗಿಡನ. ಅಯ್ಯೋ ರಕ್ಷಿ, ಬಾವಿ ಕಣೋ. ರಕ್ಷಿಪ್ಪ, ಅಯ್ಯೋ ಈ ಬಾವಿ ನೋಡಿದ್ರೆ ಭಯ ಆಯ್ತದೆ ಕಣ್ರಿ. ಚಿನಿ, ದೊಡ್ಡ ಬಾವಿ.
ಅಲ್ಲಿ ಅಲ್ಲಿ ಅಲ್ಲಿ.
ಹಾ, ಮೀನುಗಳು ನೋಡ್ರಿ ಎಷ್ಟು ದೊಡ್ಡಕವೆ.
ನೀನ್ ಬಿಟ್ರೆ ನೋಡಿ.
ಮೀನು ನನ್ಗೆ ಹತ್ರ ಹೋಗಕ್ಕೆ ಆಮೇನ ಇದು.
ಯಾವುದು?
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ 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 ಅಂದ್ರೆ
ಈ ಕಡೆ ಚಿಕ್ಕದು.
ಹ್ಮ್.
ಇಲ್ಲಿ ಚಿನ್ನಿ, ಇಲ್ಲಿ ಎಷ್ಟೊಂದು. ಏ ಶಾರ್ಕ್ ಮೀನ್ ಇವ್ರೆ ಬಿಟ್ಟಿರೋದಾ?
ಬಿಟ್ಟಿರೋದು ಶಾರ್ಕ್ ಅಲ್ಲ ಅವು. ಯಾವ ನಾಟಿ ಮೀನುಗಳು.
ಶಾರ್ಕ್ ಮೀನ್ ಅವ್ ಕಣ್ರಿ.
ಶಾರ್ಕ್ ಅಲ್ಲ ಅವು, ನಾಟಿ ಮೀನು, ಶಾರ್ಕ್ ಮೀನ್ ಥರನೇ ಇದೆ.
ದೊಡ್ಡ ಬಾವಿ ಬಿಡು ಯಪ್ಪ.
ನೀರು ತುಂಬಾ ಹಾಕ್ತಾರೆ ಅನ್ಸುತ್ತೆ, ಬೋರ್ ನೀರು.
ಹೌದಾ? ಅಷ್ಟು ದೊಡ್ಡ ನೋಡ್ರಿ ಮೇಲ್ಕ.
ಒಂದಿರ್ಬೇಕು ಕಣ್ಮರಿ ತೋಟದಲ್ಲಿ ಬಾವಿ.
ಬಾವಿನ? ಈ ಬಾವಿ ನೋಡಿದ್ರೆ ಭಯ ಆಯ್ತದಲ್ರಿ.
ಏನ್ ಗೊತ್ತಾ, ಹೊರಗಡೆ ಎಲ್ಲ ಹಿಂಗ್ ಸುತ್ತ ಮಿಸ್ ಮಾಡ್ಬಿಡ್ಬೇಕು.
ಸೇಫ್ಟಿ ಹಿಂಗೆ ಓಪನ್ ಬಿಟ್ರೆ ಕಷ್ಟ. ಗ್ರಿಲ್ ಇದ್ ಬಿಟ್ರೆ ಸರೋಗ್ಬಿಡ್ತದೆ. ಇವರು ಎಷ್ಟೊಂದು ವೆರೈಟಿ ಆಫ್ ಗಿಡ ಹಾಕಿದ್ದಾರೆ ಇಲ್ಲಿ ಅಂದರೆ, ಇದೆಂಥದ್ದು ನಿಂಬೆ ಗಿಡ ಅಂತ ಇದು ನೋಡಿದ ತಕ್ಷಣ ನಾನು ದಾಳಿಂಬೆ ಗಿಡ ಅಂದ್ಕೊಂಬಿಟ್ಟೆ. ಕರೆಕ್ಟು. ಆಮೇಲೆ ರೆಡ್ ಸೀಬೆ, ತುಂಬ ಎಷ್ಟು ವೆರೈಟಿ ಗಿಡ ಸಿಗ್ತದೆ. ಹಣ್ಣಿನ ಗಿಡ ಎಲ್ಲ ಅಷ್ಟು, ನಿಂಬೆ ಗಿಡ ಎಲ್ಲ ಹಾಕಿದ್ದಾರೆ. ಇದೇನು ಗಿಡ? ನಿಂಬೆ ಕಾಯಿ ಬಂದ್ಬಿಟ್ಟದಾಗಲೇ ಇದು. ಚಿಕ್ಕ ಗಿಡಕ್ಕೇನೆ, ಚಿಕ್ಕ ಗಿಡಕ್ಕೆ. ಇರೋ ಥರ ಗಿಡ ಎಲ್ಲ ಹಾಕ್ಬಿಟ್ಟವ್ರಿ. ದಪ್ಪದೆ ಚಿನ್ನಿನ. ಇಲ್ಲೊಂದಿಷ್ಟು ಬಟರ್ ಫ್ರೂಟ್ ಗಿಡ ಇದೆ. ಇಲ್ಲಿ ಮೆಣಸು, ಬಟರು, ಕರಿಬೇವು ಎಲ್ಲ ಥರ ಗಿಡ ಇದೆ. ನೆಲ್ಲಿ ಗಿಡ. ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಬನ್ನಿ.
ನಿಂಬೆ ವರ್ಷ ಪೂರ್ತಿ
ಅನ್ನಮ್ಮ, ಇವೆಲ್ಲ ನಿಂಬೆ ಗಿಡನೇ.
ಗಿಡ.
ಹಾಂ.
ನಾಗರ ಹಿಡ್ಕೊಬರ್ತೀನಿ.
ಇದು ಸ್ಟ್ರಾಬೆರಿ ಗಿಡನಾ?
ಹ್ಞೂ.
ನಮ್ಮ ಕಡೆ ಬರುತ್ತಾ ಇದು?
ಏನಮ್ಮ?
ಸ್ಟ್ರಾಬೆರಿ ಗಿಡ ಅಂತ ಇದು.
ಸ್ಟ್ರಾಬೆರಿ.
ಹ್ಞೂ, ಅದಕ್ಕೆ ಕೇಳ್ದೆ ಇದ್ದೀನಿ, ಶೋ ಗಿಡ ಏನೋ ಅನ್ಕೊಬಿಟ್ಟೆ ನಾನು ಮನೆಗೆ ತಗೊಂಡೆ.
ಇಲ್ಲ ಇಲ್ಲ, ಸ್ಟ್ರಾಬೆರಿ.
ಸ್ಟ್ರಾಬೆರಿ ಅಂದರೆ ಇದು ಅಂಬ ಹಾಕ್ಬೇಕಾ ಇಲ್ಲ ಮಾಮೂಲಿ ಗಿಡ ಥರನೇ ಬರ್ತದ?
ಗಿಡ.
ಚಿಕ್ಕದಾಗೆ ಬರ್ಬೋದು ಇದು.
ನೆಲದಲ್ಲೇ ಅಡ್ಕೊಳ್ತಾಣ, ಇದು ಮರ ಆಗಲ್ಲ.
ಹಾಂ
ನೆಲದಲ್ಲೇ ಈಗ ಏನು ಕಡಲೆ ಗಿಡ ಇದ್ದಂಗೆ ಇರುತ್ತಲ್ಲ, ಹಂಗೆ ಗುಂಪೋಗಿರುತ್ತೆ.
ಹಾಂ ಹಾಂ ಹಾಂ. ಎಷ್ಟು ಇಯರ್ ಅದು? ಒಂದು ಬ್ಯಾಚ್ ಆದ್ಮೇಲೆ ಹೊರಟೋಗ್ಬಿಡ್ತದೆ.
ನಿನಗೆ ಇಲ್ಲ ನಡಿಯವ, ಅದೇನು ಮಾಡ ಕಟ್ಟಾಕವ್ರೆ ಕಣಪ್ಪ. ನಂಗೂ ನಾಯಿ ಅಂದರೆ ಭಯನೇ ಇದ್ರೆ ಅವ್ರು ಕಟ್ಟಾಕವ್ರೆ ನಡಿ, ಕಟ್ಟಾಕವ್ರೆ ನಡಿ. ಭಯ ಭಯ ಇದ್ರೂ ಮೇಕೆ ನೋಡ್ಬೇಕು ನೀನು. ನಡಿ, ಆಯ್ತು ನಡಿ, ಸೈಡಲ್ಲಿ ನಡಿ. ಅದು ಸೈಲೆಂಟಾಗಿ ಅದೇ ಪಾಪ. ಸಾಕು ರಕ್ಷಿ, ಗುದ್ಬಿಡ್ತಾವ ಆಮೇಲೆ. ನೋಡ್ದಾ ರಕ್ಷಿಗೆ ಮೇಕೆ ಸಾಕೋದು ಈ ಥರದ್ದೆಲ್ಲ ಅಂದರೆ ಹುಚ್ಚು ಜಾಸ್ತಿ ಅವನಿಗೆ. ನಾವ್ ಹಿಂಗೆ ಮಾಡಿಸ್ಬೇಕಲ್ವ ರಕ್ಷಿ ಒಂದ? ಅಯ್ಯೋ ರಕ್ಷಿ ನೋಡಿದ್ ಹೆಂಗ್ ಬತ್ತಾದೆ ಮೇಕೆ ನೋಡಿ ಹೆಂಗ್ ಬತ್ತಾದೆ. ಅದು ಒಳಗಡೆ ಬಂದ್ಬಿಟ್ವಲ್ಲ ಚಿನ್ನಿ. ಇಲ್ಲಿ ನಿನ್ಗೇನು ತೆಗಿಬೇಡ ಆಯ್ತಾ, ನೋಡ್ಕೊಂಡು ಹೋಗೋಣ.
ಇನ್ನು ಗೊನೆ ದೊಡ್ಡದು ಬರುತ್ತೆ. ಮರಿ ಮೆಣಸು
ಹಾ ಮೆಣಸು
ಇದು ನೆಲದಲ್ಲೇ ಬರುವಂಥದ್ದು ಮೆಣಸಿದು.
ಇದಾ?
ಹ್ಞೂ, ಇದು ಮಾಮೂಲಿ ದೊಡ್ಡ, ಹಾಂ, ಇದು ದೊಡ್ಡದು.
ಅಲ್ಲೇ ಕಾಯ ಬಿಟ್ಟುಬಿಟ್ಟದೆ.
ಇದು ಮಾಮೂಲಿ ನಾವು ಇದಾಗ್ತೀವಲ್ಲ, ಅಮ್ಮ ಹಾಕ್ತೀವಲ್ಲ ಅದು.
ಇಂಥದ್ದು ತಗೊಂಡು ಒಂದೆರಡು ಹಾಕಿ ನೋಡೋಣ.
ಅದೇ ಅದು ತೊಗೊಂಡೋಗ್ಬೇಕೆಲ್ಲ ಬಂದಾಗ ಅದೇ ಎಲ್ಲ ತೊಗೊಂಡು ಅದಕ್ಕೆ ನೋಡೋಕ್ಕೆ ಅಂತ ಬಂದಿದ್ದು. ಏನೇನು ಗಿಡ ಇದು ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಹೋದರೆ.
ಅವೇನು ಗಿಡ ಅವೇನೋ
ಅದು ರಾಂಬುಟಾನೆಲ್ಲ ಈಗ ಹೊಡಿತೈತೆ, ಎಲೆ ಎಲ್ಲ ಉದ್ರೈತೆ.
ರಾಂಬುಟ.
ಅದಕ್ಕೆ ಅದೇನೋ ಹಾಕವ್ರಲ್ಲ. ಮೆಣಸು, ಸೀಬೆ,
ಹಾಂ ನಡಿ.
ಮೆಣಸಿನ ಗಿಡ ಚೆನ್ನಾಗಿ. ಓ ಇಲ್ಲಿ ನೋಡಿದ್ದು ಅಲ್ಲ, ನಾಳೆ ಇವು ಬಿಟ್ಬಿಟ್ಟವೆ ಕಾಯಿ.
ಇದು ಹಲಸಿನ ಗಿಡ, ಇದು ಗಿಡ
ಹ್ಞೂ,
ಇಲ್ಲಿ.
ಅವೇನು ಪರಂಗಿ ಎಲೆ ಥರ ಅದಲ್ಲ, ಅದೇನು ಗಿಡ?
ಅದ ಬ್ರೆಡ್ ಫ್ರೂಟ್ ಅಂತ ಹೇಳಿ, ಈ ಹಳಸಿನಕಾಯಿ ಬರುತ್ತಲ್ವಾ, ಆ ಥರ ಬರುತ್ತೆ.
ಹಾಂ
ಅದು ಮುಳ್ಳು ಜಾಸ್ತಿ ಇದಾಗಿರಲ್ಲ, ಒಂಥರ ಮೆತ್ತಗಿರುತ್ತೆ.
ಹ್ಞೂ,
ಎಷ್ಟಪ್ಪ ಹಲಸಿನಕಾಯಿ ಬರ್ತದಲ್ಲ ಸಾಂಬಾರ್ಗೆ ಹಾಕೋಂಥದ್ದು.
ಹಾಂ, ಆ ಥರ. ಹ್ಞೂ.
ರುಚಿ
ಆ ಇದ್ರಲ್ಲಿ ಐತೆ ಕಣ್ಮರಿ, ಅಲ್ಲಿ ಅಲ್ಲಿ ಚಂದನ ಇದು ತೋಟ ಥರ ಐತೆ, ಆ ಥರ ಬಿಡ್ತಾದ ಆಲ್ರೆಡಿ ಕಾಯೋದು.
ಚೆನ್ನಾಗಿ. ಚಂದನಾರ್ ತೋಟದಲ್ಲಿ ಆಯ್ತಾ?
ಗಿಡ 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 ಹೋಯ್ತಲ್ಲ.
ಇದ್ಯಾವ ಥರ ಬಟರ್ ಫ್ರೂಟು?
ಇದು ಆ್ಯಶ್ ವೆರೈಟಿ, ಇದು ಮಾಮೂಲಿ ಬಲ್ಬ್ ಥರ ಬರುತ್ತೆ.
ಅದೇ ಆಸ್ ಈ ಥರ ಮಾಮೂಲಿ ಇದರಲ್ಲೇ ಮುಳ್ಳು ಮುಳ್ಳು ಥರ ಬರ್ತದೆ ಅದು ಹಣ್ಣು.
ಬಟರ್ ಫ್ರೂಟ್ ಅಲ್ಲ,
ಬಟರ್ ಫ್ರೂಟ್ ಅದೇನು. ಏಯ್ ಏಯ್ ಏಯ್.
ಅಷ್ಟೊಂದು ಥರವ?
ಮಾಮೂಲಿ ಬಲ್ಬ್ ಅಂದರೆ ನೀವು ಹಾಕಿದೀವಲ್ಲ ಈಗ ಆಲ್ರೆಡಿ, ಆ ವೆರೈಟಿ ಅದು.
ಹ್ಞೂ ಹ್ಞೂ ನಾವು ಹಾಕಿರೋದು ಬಲ್ಬು. ಹ್ಞೂ
ಯಾಸ್ ಅಂದರೆ ಅದೇ ಥರದಲ್ಲೇ ಒಂದು ಸ್ವಲ್ಪ ಮೈಯೆಲ್ಲ ಅಂದರೆ ಚುಕ್ಕಿ ಚುಕ್ಕಿ ಮುಳ್ಳು ಥರ ಬರ್ತದೆ. ಅಂದರೆ ಅದು ಇಲ್ಲಿ ಸೇಲಿಂಗು ಹಿಂಸೆ,
ಹ್ಞೂ
ಸೇಲಿಂಗ್ ಒಂಥರ ಹಿಂಸೆ ಇಲ್ಲಿ.
ಈ ನಾವೀಗ ಯಾವ್ದು ಹಾಕಿದ್ರು ಅದೇ ತೊಗೊಳ್ಳಿ, ಬೇರೆ ಎಲ್ಲ ಯಾಕೆ ಟ್ರೈ ಮಾಡೋದು ಈಗ ಸದ್ಯಕ್ಕೆ.
ಏನಿಲ್ಲ ಮಾಡ್ಬೋದು, ಅದು ಬಲ್ಕಾಗಿ ಮಾಡಬೇಕು, ಬಲ್ಕಾಗಿ ಮಾಡಿದ್ರೆ ಮಾಡ್ಬೋದು. ನೀವೇ ಕೊಡ್ತೀರಾ ಇಲ್ಲ?
ಅದಕ್ಕೆ ಅದಾಲೆ ಕಾಯಿ ಬಿಟ್ಟಿದ್ದಲ್ಲ, ನಾನು ನಿಂಬೆ ಗಿಡ ಅನ್ಕೊಬಿಟ್ಟೆ.
ಇಲ್ಲ ಇಲ್ಲ,
ಇದು ಇದೇ ಮೂಸಂಬಿನ ಇದು
ಇದು ಫುಲ್ಲು ಮೂಸಂಬಿನೇ ಅಕ್ಕ.
ಇಷ್ಟು ಹಾಕಿರೋದನು. ಎಷ್ಟು ವರ್ಷದ ಗಿಡ ಇದು?
ಈಗ ಆಗ್ಲೇ ಒಂದು 6 ತಿಂಗಳಾಗೈತೆ ಅಷ್ಟೇ ಈಗ ಹಾಕಿಲ್ಲ ನಾವು.
6 ತಿಂಗಳ ನೋಡಿ, 6 ತಿಂಗಳಿಗೆ ಅಲ್ಲೇ ಎಷ್ಟು ಕಾಯಿ ಬಿಟ್ಟಿದೆ.
ಏನು 10 ಅಡಿಗೆ ಒಂದು ಇರ್ಬೇಕಿದು.
4 ಕಾಯಿ ಬಿಟ್ಟಿದ್ರಿ 6 ತಿಂಗಳಿಗೆ.
10 ಅಡಿ 10 ಅಡಿಗ 15 ಅಡಿಗೆ ಹಾಕೋರಲ್ವ?
ನಾನೆಲ್ಲೋ ನಿಂಬೆ ಗಿಡ ಅನ್ಕೊಬಿಟ್ಟೆ ಚಿನ್ನಿ. ಇಲ್ಲಿ ನೋಡು ಬಯಲ್ ರಕ್ಷಿ, ಇಲ್ಲಿ ನೋಡಿ ಇಲ್ಲಿ
ಈಗ ನೀವು ಇಲ್ಲಿ ನೋಡಿ, ಏನ್ ಬೇಕು ಈಗ ಮನೇಲಿ ಅವ್ರೆ ಹೋಗಿ ಮಾತಾಡ್ಸ್ಕೊಂಡು ಹೋಗಿ, ಹಂಗೆ ಗಾಡೀಲಿ ಹೋಗ್ಬೋದು, ಹೋಗಿ ಅಲ್ಲಿಗೆ ಗಾಡಿ ಹೋಗಿ.
ಎಷ್ಟಕ್ಕೆಲ್ಲ ನೋಡಿ ನಿಂಬೆ ಇದೇನೋ ಮೂಸಂಬಿ ಗಿಡನೇ ಹಾಕ್ಸಿದ್ದಾರೆ. ಮೂಸಂಬಿ
ಕೆಳಗಡೆನು ಮಾವಿನ ಗಿಡ ಎಲ್ಲ ಹಾಕವ್ರೆ, ಕಾಯಿ ಬಿಟ್ಟೈತೆ.
ಪರವಾಗಿಲ್ಲ, 6 ತಿಂಗಳಿಗಾಗಲೇ. ಅದ್ರ ಮೇಲೆ ತುಳಿಬೇಡ ಚಿನ್ನಿ. ಅಷ್ಟಂದ್ರೆ ಇದನ್ನ ಈ ಥರನೇ ಬೆಳಿಬೇಕರೀ?
ಸೊಳ್ಳೆ ಬಂದು ನೆರಳು ಬಿಡಬೇಕು, ಹತ್ಕೊಳ್ಳೋ ಗಂಟ ನೆರಳಿರ್ಬೇಕು ಒಂದು ವರ್ಷ.
ಯಾವಾಗಲೂ ನೆಳ್ಳಿರ್ಬೇಕು ಹತ್ಕೊಳ್ಳೋವರೆಗೂ. ಇದೇನು ಹಿಂಗೆ ಹಾಕೋರಲ್ಲ, ಏನಿದು ಇದು?
ಏನು ಸೊಳ್ಳೆ, ಸೊಳ್ಳೆಗೆ
ಹ್ಞೂ
ಸೊಳ್ಳೆ ನೊಣ ನೊಣ ಬರ್ತಾವಲ್ಲ, ಅದು ಅದ್ರೊಳಗಡೆ ಬೀಳಂಗೆ ಅಟ್ರಾಕ್ಷನ್ಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಉಜಿ ಉಜಿ.
ಹ್ಞೂ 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 ಆ ಥರ ಇದು ಹಾಕಿದ್ರೆ ಆ ಥರ ಎಲ್ಲ ಕಾಯಿಲೆ ಎಲ್ಲ ಹೋಯ್ತದಾ?
ಮತ್ತೆ ಅಷ್ಟೊಂದಲ್ಲ
ಹಾಂ,
ಅವ ಅಪ್ಪ ಬಿದ್ದಿರೋದು ಅಷ್ಟೊಂದಲ್ಲ ಏನು?
ಅದೆಲ್ಲ ಅದೇ ಉಜಿ ನೊಣ.
ಹಾಂ.
ಆ ಅಪ್ಪ ನೋಡ್ತೀನಿ ಬಿಡತ್ತಂದಲ್ಲ.
ಓ, ಈ ಕಡೆನೂ ಎಲ್ಲ ಐತೆ ಇವ್ರದ್ದು. ಸಪೋಟ ಗಿಡ ಎಲ್ಲ ಹಾಕಿದ್ದಾರೆ, ಚೆನ್ನಾಗವೆ ಗಿಡ ಇವ್ರೆ ಅನ್ಸುತ್ತೆ.
ಅದಕ್ಕೆ ತೋಟ ನೋಡ್ಕೊಂಡು ಹೋಗೋಣ, ನಂಬರ್ ಗೊತ್ತಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಏನು ಅಂತ ಬಂದೆ.
ಏಲಕ್ಕಿ ಗಿಡ ಚೆನ್ನಾಗಿ ಬಂದಿದೆ.
ಹಾಗಾಗಿ ಬೇಕಾಗಿತ್ತು ನಮ್ಮ ಹುಡುಗ ಇಲ್ಲ ರಾಜು ಅಂದ್ಬಿಟ್ಟು ಅವರು ನಿಮ್ಮ ಹತ್ರ ತಗೊಂಡೋಗಿದ್ರಂತೆ, ಅವರು ನಂಬರ್ ಕೊಟ್ಟಿದ್ರು.
ಏಲಕ್ಕಿ ಗಿಡ ಚೆನ್ನಾಗೈತೆ. ಇದು ನೋಡಿ ಏಲಕ್ಕಿ ಗಿಡ ನಾವೊಂದು ಹಾಕಿದ್ವಿ, ಅದು ಸರಿಯಾಗಿ ಬಂದಿಲ್ಲ, ನೋಡೋಣ. ಈ ರೀತಿ ಆದರೆ ಆಮೇಲೆ ಏಲಕ್ಕಿ ಕಾಯಿ ಬರುತ್ತಂತೆ ನೋಡಿ. ಈ ರೀತಿ ಆಗ್ಬೇಕದು. ಕಾಣಿಸ್ತಿದ್ಯಾ? ಹಾಂ, ಇದು ಬುಡದಲ್ಲೇ ಬಿಡುತ್ತಂತೆ ಏಲಕ್ಕಿ ಕಾಯಿ. ತುಂಬ ಹಾಕಿದ್ದಾರೆ ಇವರು ಆಲ್ರೆಡಿ. ನೋಡಿ ಚೆನ್ನಾಗಿ ಬಂದಿದೆ. ಫುಲ್ಲು ಸಪೋಟ ಗಿಡ ಹಾಕ್ಬಿಟ್ಟಿದ್ದಾರೆ ಮಧ್ಯೆ ಮಧ್ಯಕ್ಕೆ ಏಲಕ್ಕಿ ಗಿಡ ನೋಡಿ. ಒಂದು ಕಡೆ ಸಪೋಟ, ಒಂದು ಕಡೆ ಏಲಕ್ಕಿ, ಈ ಥರ ಹಾಕಿದ್ದಾರೆ. ಆಮೇಲೆ ಏಲಕ್ಕಿ ಬಂದು ನೆರಳಲ್ಲೇ ಇರಬೇಕು, ಹಾಗಾಗಿ ಈ ರೀತಿ ಹಾಕಿದ್ದಾರೆ ಅವರು. ಕೆಳಗಡೆ ಏನೇನೋ ಗಿಡ ಹಾಕಿದ್ದಾರೆ, ಕೆಳಗಡೆ ಹೋಗೋಣ. ಇಲ್ಲೂ ಸಪೋಟ ಸಪೋಟ ಒಂದು ಹಣ್ಣಾಗಿತ್ತು, ಕಿತ್ಕೊಂಡೆ. ಏನೇನೋ ಗಿಡಗಳು ಹಾಕಿದ್ದಾರೆ. ಅಯ್ ಚಿನ್ನಿ, ಸಪೋಟ ತಿಂತ್ಯಾ? ಕಣ್ರಿ ಹಣ್ಣಾಗವೆ. ಎಷ್ಟೊಂದು ಹಣ್ಣೆಲ್ಲ ಕೆಳಗಡೆನೆ ಬಿದ್ದಿ ಕೊಳ್ತೋಗವ್ರಿ.
ರೇಟ್ ಇಲ್ಲ ಅಂತ ಬಿಟ್ಬಿಟ್ಟಾರ ಏನೋ ಕಮ್ಮಿ.
ಸಪೋಟನಾ? ಸಪೋಟ ರೈಟ್ ಇಲ್ವಾ?
ಏನೋ ಗೊತ್ತಿಲ್ಲಪ್ಪ, ಎಲ್ಲ ಉದ್ರೋಗವಲ್ಲ ಬೇಜಾನು.
ಸಖತ್ ಉದ್ರವೆ ಕಣ್ರಿ. ಒಂದೊಂದು ಗಿಡದಲ್ಲಿ ಇಷ್ಟಿಷ್ಟು ಅಂದ್ರೆ ಎಷ್ಟಾಯ್ತು? ಚಿಕ್ಕ ಗಿಡಕ್ಕೆ ಎಲ್ಲ ಮಾವಿನಕಾಯಿ ಬಿಟ್ಬಿಟ್ಟವ್ರಿ. ಎಷ್ಟು ಚಿಕ್ಕ ಗಿಡ, ಎಷ್ಟು ಮಾವಿನಕಾಯಿ ಬಿಟ್ಟದ ನೋಡಪ್ಪ.
ಅದು ಹೈಬ್ರಿಡ್ ಹಂಗೇನೆ ಅದು.
ಇಲ್ಲೋಡು ಈ ಗಿಡನ, ಹಾವಿನ ಸಲೆ ತಲೆ. ಹೊಲದತ್ರದಿಂದ ಬಂದು ಹಾಲು ಕರ್ದಾಕಿ ಎಲ್ಲ ಆಯಿತು. ಇವತ್ತು ತುಂಬ ದಿನ ಆದಮೇಲೆ ನಮ್ಮ ಚಿಕ್ಕಪ್ಪ ಬರ್ತಾಯಿದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಮದುವೆಗೆ ಬೇರೆ ಹೋಗಬೇಕು, ಅವ್ರು ಇರಲ್ಲ, ಹೊರ್ಟೋಗ್ತಾರಂತೆ. ಹಾಗಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಅದು ಇದು ಕೆಲಸ ಅಂತ ತುಂಬ ದಿನಗಳೇ ಆಗ್ಬಿಟ್ಟಿತ್ತು ಎಳ್ಗಳಿಗೆ ಬಂದು. ಇವತ್ತು ಬರ್ತೀನಿ, ನಾಳೆ ಬರ್ತೀನಿ ಕಣಪ್ಪ, ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇದ್ದರು. ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಎಲ್ಲ ಹೆಚ್ಚಬೇಕು, ಎಲ್ಲ ರೆಡಿಯಾಗಿದೆ. ಈರುಳ್ಳಿ ಒಂದು ಹೆಚ್ಚಾಕಿ ಬೋಂಡ ಮಾಡೋಣ ಸಿಂಪಲಾಗಿ ಅಂತ ಅಂದ್ಕೊಂಡಿದ್ದೀನಿ. ಸಾಯಂಕಾಲ ಬೇರೆ ಒಂದು ಫಂಕ್ಷನ್ಗೆ ಹೋಗಬೇಕು, ನೋಡೋಣ ಯಾವ್ಯಾವ ಕೆಲಸ ಎಷ್ಟೆಷ್ಟು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಹಾಲು ಕರ್ದು ಹಾಕ್ಬಿಟ್ಟು ಬಂದೆ. ಬಂದವಳು ಫಸ್ಟ್ ಅದಕ್ಕೆಲ್ಲ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಆ ಬೋಂಡ ಹಾಕೋದಕ್ಕೆಲ್ಲ ರೆಡಿ ಮಾಡಿಡೋಣ ಅಂತ ಹೇಳಿದ್ದೀನಿ. ಚಿಕ್ಕಮ್ಮ ಫೋನ್ ಮಾಡಿದ್ರು, ಇವಾಗ ಬರ್ತಾಯಿದ್ದೀವಿ ಕಣಪ್ಪ ಅಂತ ಹೇಳ್ಬಿಟ್ಟು.
ಅವ್ರನ್ನ ನಾನು ವ್ಲಾಗಲ್ಲಿ ತೋರಿಸೇ ಇಲ್ಲ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ. ನಾವು ಅವ್ರ ಮನೆಗೆ ಹೋದಾಗ್ಲೂ ಇವತ್ತು ನನಗೆ ಕೆಲಸ ಹಂಗೆ ಹಿಂಗೆ ಅಂತಲೇ ಇದ್ರೆ ನಾನು ಅವ್ರನ್ನ ವ್ಲಾಗಲ್ಲಿ ತೋರ್ಸೋದಕ್ಕೆ ಆಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಅವ್ರನ್ನ ನನ್ನ ವ್ಲಾಗಲ್ಲಿ ತೋರಿಸ್ತಾ ಇರೋದು. ನನಗಂತೂ ತುಂಬಾ ಖುಷಿ ಇದೆ. ಬರಲಿ, ಅವ್ರು ಯಾರು ಏನು ಅಂತ ನಿಮಗೂ ತೋರಿಸ್ತೀನಿ. ಇವಾಗ ಬೇಗ ಬೇಗ ಫಸ್ಟು ಬೋಂಡ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಬಿಡಿಸಿಟ್ಟಿದ್ದಾರೆ, ನಮ್ಮ ಅತ್ತೆ ನುಗ್ಗೆ ಸೊಪ್ಪು ಬಿಡಿಸಿಟ್ಟಿದ್ದಾರೆ. ಇವಾಗ ನಾನು ಅದನ್ನೆಲ್ಲ ಹೆಚ್ಚಿ ರೆಡಿ ಮಾಡ್ಕೋತೀನಿ. ಅವ್ರು ಇನ್ನೇನು ಆನ್ the way ಬಂದರು ಅಂತ ಅನಿಸುತ್ತೆ. ಬೇಗ ಬೇಗ ಹೆಚ್ಕೊಂಡ್ಬಿಡ್ತೀನಿ, ಬನ್ನಿ. ಹೋಗಿ ಮಹೇಶಪ್ಪನ ಕರ್ಕೊಂಡು ಡಬಲ್ ಹೋಗಿ ಬರಾಗ. ಹೋಯ್ತೇನ? ಬರಲ್ಲ ಅಂದವನು, ಬರಲ್ಲ ಹೋಗಮ್ಮ ಅಂತ. ಏ ಬಾಯ್ ಮಾಡ್ಬಿಡಲಿ, ಬಾಯ್ ಕಣಪ್ಪ. ಹೋಗಿದ್ರೆ ಆಯ್ತಿರ್ಲಿಲ್ಲ ಬೇರೆ ಅವಳಿಗೆ. ಹುಷಾರಾಗಿ ಹೋಗಿ ಕತ್ಲೆ. ಚಿಕ್ಕಮ್ಮ ಮತ್ತು ಅಪ್ಪಾಜಿ ಇಬ್ಬರು ಬಂದು ಹೋದರು. ಇವಾಗ ಅವ್ರನ್ನ ಕಳಿಸ್ಬಿಟ್ಟು ನಾವು ಒಳಗಡೆ ಬಂದ್ವಿ. ಕಾಫಿ ಕುಡ್ಕೊಂಡು ಬೋಂಡ ಮಾಡಿದ್ನೆಲ್ಲ ತಿಂದ್ಬಿಟ್ಟು ಹೊರ್ಟೋದ್ರು ಅಷ್ಟೇ. ಅವ್ರನ್ನ ಇರಿ ಅಂತ ಅಂದು. ಇವತ್ತು ಏರವಳ್ಳಿ ಚಿಕ್ಕಮ್ಮರ ಮನೇಲಿ ಅವ್ರ ಮನೆ ದೇವ್ರನ್ನ ಕರೆಸ್ತಾ ಇದ್ದಾರೆ. ರಾಮೇಶ್ವರನ್ನ ಕರೆಸಿ ಪೂಜೆ ಮಾಡಿಸ್ತಾ ಇದ್ದಾರೆ. ಅಂದರೆ ಊರವರೆಲ್ಲ ಸೇರಿ ಕರೆಸಿ ಪೂಜೆ ಮಾಡಿಸಿ ಊರಲ್ಲೆಲ್ಲ ಮೆರವಣಿಗೆ ಮಾಡಿಸಿ ಆಮೇಲೆ ದೇವ್ರನ್ನ ಕಳಿಸ್ತಾರೆ. ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕಟ್ಟಿ. ನಮಗೆ ಮದುವೆ ಇತ್ತು ಇವತ್ತು, ಮದುವೆಗೆ ಹೋಗ್ಬೇಕಾಗಿತ್ತು. ಆ ಕಾರಣದಿಂದ ನಾವಲ್ಲಿ ಕ್ಯಾನ್ಸಲ್ ಮಾಡಿದ್ವಿ, ನಾವೇನು ಹೋಗಲಿಲ್ಲ. ಆ ಚಿಕ್ಕಮ್ಮರು ಇಲ್ಲ ನಾವು ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇವತ್ತಿನ ವ್ಲಾಗ್ ಇಷ್ಟೇ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್, ಶೇರ್, ಕಮೆಂಟ್ ಮಾಡಬೇಕು. ಮತ್ತು ನಾನು ಬೆಳಗ್ಗೆಯಿಂದ ಒಂದು ನರ್ಸರಿಗೆ ಹೋಗಿದ್ದೆ ಅಂತ ಹೇಳಿದ್ವಲ್ಲ, ಆ ನರ್ಸರಿಲಿ ಎಲ್ಲ ಥರ ಗಿಡ ಸಿಗುತ್ತೆ ನಿಮಗೆ. ಯಾರ ಹತ್ರದಲ್ಲಿದ್ದರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಮಾಗಡಿ ಹತ್ರ, ಕುದೂರ್ ಹತ್ರ ಯಾರಾದರೂ ಇದ್ದರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ತುಂಬ ಒಳ್ಳೊಳ್ಳೆ ಗಿಡಗಳು ನಿಮ್ಗೆ ಅಲ್ಲಿ ಸಿಗುತ್ತೆ ನರ್ಸರಿಲಿ. ಇವತ್ತಿನ ವ್ಲಾಗ್ ಇಷ್ಟೇ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Love you all.